ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ದೇಶವು ಮೊದಲು ಆಯುರ್ವೇದ ಔಷಧಿಗಳನ್ನು ಕಂಡುಹಿಡಿದಿದೆ? A Bharat, B China, C Japan, D America. ನಿಮ್ಮ ಸರಿಯಾದ ಉತ್ತರ ಎ ಭಾರತ. ನಿಮ್ಮ ಎರಡನೆಯ ಪ್ರಶ್ನೆ, ಎರಡು ಸಾವಿರ ಹನ್ನೊಂದರಲ್ಲಿ ಯಾವ ದೇಶವು ಸ್ವಾತಂತ್ರ್ಯವನ್ನು ಪಡೆಯಿತು? A Nepal, B Sudan, C Cuba, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಸುಡಾನ್. ನಿಮ್ಮ ಮೂರನೆಯ ಪ್ರಶ್ನೆ, ಭೂಮಿ ದಿನ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಎ ಮೇ ಒಂದು, ಬಿ ಏಪ್ರಿಲ್ ಇಪ್ಪತ್ತೆರಡು, ಸಿ ಅಕ್ಟೋಬರ್ ಎರಡು, ಡಿ ಆಗಸ್ಟ್ ಹದಿನೈದು. ನಿಮ್ಮ ಸರಿಯಾದ ಉತ್ತರ ಬಿ ಏಪ್ರಿಲ್ ಇಪ್ಪತ್ತೆರಡು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಚಹಾ ಕುಡಿದ ನಂತರ ಯಾವುದನ್ನು ತಕ್ಷಣ ತಿನ್ನುವುದರಿಂದ ನಮ್ಮ ಪ್ರಾಣ ಹೋಗಬಹುದು? ಎ ಜೇನುತುಪ್ಪ, ಬಿ ದ್ರಾಕ್ಷಿ, ಸಿ ಮಾವಿನ ಹಣ್ಣು, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಜೇನುತುಪ್ಪ. ನಿಮ್ಮ ಐದನೆಯ ಪ್ರಶ್ನೆ, ನೀಲಿ ಬಣ್ಣದ ರಸ್ತೆಗಳು ಎಲ್ಲಿ ಕಂಡುಬರುತ್ತವೆ? A Qatar, B China, C Norway, D America. ನಿಮ್ಮ ಸರಿಯಾದ ಉತ್ತರ ಸಿ ನಾರ್ವೆ. ನಿಮ್ಮ ಆರನೆಯ ಪ್ರಶ್ನೆ, ಯಾವ ಗಿಡವು ಹಾವಿನ ವಿಷವನ್ನು ತೆಗೆದು ಹಾಕುತ್ತದೆ? ಎ ನಾಗಮೋಹ ಗಿಡ, ಬಿ ಮಾವಿನ ಗಿಡ, ಸಿ ಪುದೀನ ಗಿಡ, ಡಿ ತುಳಸಿ ಗಿಡ. ನಿಮ್ಮ ಸರಿಯಾದ ಉತ್ತರ ಎ ನಾಗಮೋಹ ಗಿಡ. ನಿಮ್ಮ ಏಳನೆಯ ಪ್ರಶ್ನೆ, ನೇರಳೆ ಬಣ್ಣದ ಟೊಮೆಟೊಗಳು ಯಾವ ದೇಶದಲ್ಲಿ ಕಂಡುಬರುತ್ತದೆ? A Bharat, B England, C Germany, D America. ನಿಮ್ಮ ಸರಿಯಾದ ಉತ್ತರ ಡಿ ಅಮೆರಿಕ. ನಿಮ್ಮ ಎಂಟನೆಯ ಪ್ರಶ್ನೆ, ಅದು ಯಾವ ಪ್ರಾಣಿ ಇದೆ ಜನ್ಮದಿಂದಲೂ ಮೂಕವಾಗಿರುತ್ತದೆ? ಎ ಕೋತಿ, ಬಿ ನಾಯಿ, ಸಿ ಕರಡಿ, ಡಿ ಜಿರಾಫೆ. ನಿಮ್ಮ ಸರಿಯಾದ ಉತ್ತರ ಡಿ ಜಿರಾಫೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಚಹಾ ಕುಡಿಯುವುದರಿಂದ ಯಾವ ರೋಗವು ಉಂಟಾಗುತ್ತದೆ? A cancer, B sugar, C ನಿದ್ರೆಯ ಕೊರತೆ, ಡಿ ಎಸಿಡಿಟಿ.
ನಿಮ್ಮ ಸರಿಯಾದ ಉತ್ತರ ಡಿ ಎಸಿಡಿಟಿ. ನಿಮ್ಮ ಹತ್ತನೆಯ ಪ್ರಶ್ನೆ, ಸೂರ್ಯನ ಬೆಳಕು ಭೂಮಿಗೆ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ ಎರಡು ನಿಮಿಷ, ಬಿ ಐದು ನಿಮಿಷ, ಸಿ ನಾಲ್ಕು ನಿಮಿಷ, ಡಿ ಎಂಟು ನಿಮಿಷ ಹದಿನಾರು ಸೆಕೆಂಡ್. ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು.